ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. 2 ವರ್ಷಗಳ ಕಾಲ ಇಡೀ ಜಗತ್ತನ್ನ ಅಕ್ಷರಶಃ ಒತ್ತೆಯಾಳಾಗಿ ಇಟ್ಕೊಂಡಿದ್ದಂತಹ ಕೋವಿಡ್ ಅನ್ನೋ ಮಹಾಮಾರಿ ಮತ್ತೊಮ್ಮೆ ವಿಶ್ವಾದ್ಯಂತ ಎದ್ದು ನಿಂತ್ಕೊಳ್ತಾ ಇದೆ. ಕೋವಿಡ್ ಬಂದು ಹೋದ್ಮೇಲೆ ಕಳೆದ 2 ವರ್ಷಗಳಲ್ಲಿ ತುಂಬಾ ಸಲ ಈ ರೀತಿ ಸುದ್ದಿ ಬಂದಿತ್ತಾದರೂ ಕೂಡ ಈ ಸಲ ನಮ್ಮ ಕಣ್ಣು ಮುಂದೆನೆ ಕೊರೋನಾ ಪ್ರಕರಣಗಳ ಸಂಖ್ಯೆ ರಿಯಲ್ ಥ್ರೆಟ್ ರೀತಿ ಮೇಲಕ್ಕೆ ಹೋಗ್ತಾ ಇದೆ. ಭಾನುವಾರ ಒಂದೇ ದಿನ ಭಾರತದಲ್ಲಿ 335 ಕೊರೋನಾ ಸಬ್ ವೇರಿಯಂಟ್ JN.1 ಪ್ರಕರಣಗಳು ವರದಿಯಾಗಿದ್ದು, ಕೇರಳದಲ್ಲಿ 4 ಸೇರಿದಂತೆ ಭಾರತದಲ್ಲಿ ಒಟ್ಟು 5 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಒಟ್ಟು ಸಕ್ರಿಯ ಪ್ರಕರಣಗಳ ಸಂಖ್ಯೆ 1701ಕ್ಕೆ ಏರಿಕೆಯಾಗಿದೆ. ಈ ಬಗ್ಗೆ ಈಗ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಎಚ್ಚರಿಕೆ ಕೊಟ್ಟಿದೆ. ವಿಶ್ವಾದ್ಯಂತ ಮತ್ತೊಮ್ಮೆ ಕೊರೋನಾ ಕೇಸಸ್ ಹೆಚ್ಚಾಗ್ತಾ ಇದ್ದು, ಯಾವುದಕ್ಕೂ ನಿಮ್ಮ ಮೇಲೆ, ನಿಮ್ಮ ದೇಶದ ಪರಿಸ್ಥಿತಿ ಮೇಲೆ ಕಣ್ಣಿಟ್ಕೊಂಡಿರಿ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಬಿಗ್ ಅಲರ್ಟ್ ಜಾರಿ ಮಾಡಿದೆ. ದೇಶದ ಹಲವು ಕಡೆ ಈ ಟೈಮ್ನಲ್ಲಿ ರಜೆ ಸೀಸನ್ ಇದೆ. ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ಜನ ಸೇರೋ ನಿರೀಕ್ಷೆ ಇದೆ. ಇದರಿಂದ ವೈರಸ್ ಹರಡೋಕೆ ಸುಲಭ ಆಗುತ್ತೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆಯ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲದೆ ಒಮೈಕ್ರಾನ್ ವಂಶಕ್ಕೆ ಸೇರಿರೋ JN.1 variant virus ಹಲವು ದೇಶಗಳಲ್ಲಿ ಪತ್ತೆಯಾಗ್ತಿದೆ. ಇದರ ಲಕ್ಷಣಗಳು ಕಮ್ಮಿ ಇದ್ರೂ ಸೀರಿಯಸ್ ತೊಂದರೆ ಕೊಡುತ್ತೆ ಅನ್ನೋದನ್ನ ಒಮೈಕ್ರಾನ್ ಅಲೆಯಲ್ಲಿ ನಾವು ನೋಡಿದ್ದೇವೆ. ಈಗ ಇದೇ ವಂಶಾವಳಿಯ ಮತ್ತೊಂದು ವೈರಸ್ ಕಾಣಿಸ್ಕೊಂಡು ಕೊರೋನಾ ವೈರಸ್ ಎವಾಲ್ವ್ ಆಗ್ತಿರೋದು, ವಿಕಸನ ಆಗ್ತಿರೋದು ಗೊತ್ತಾಗ್ತಾ ಇದೆ. ಅಲ್ಲದೆ ಇನ್ಫ್ಲೂಯೆನ್ಸಾ ಬ್ಯಾಕ್ಟೀರಿಯಾದಿಂದ ಹರಡೋ ಕಾಯಿಲೆಗಳು ಚೀನಾ ಸೇರಿ ವಿಶ್ವಾದ್ಯಂತ ವರದಿಯಾಗ್ತವೆ. ಹಾಗಾಗಿ ಎಲ್ಲ ದೇಶಗಳು ಅಲರ್ಟ್ ಆಗಿರಬೇಕು ಅಂತ ಹೇಳಿದ್ದಾರೆ. ಅಲ್ಲದೆ ವ್ಯಾಕ್ಸಿನ್ ಪಡೆಯದೇ ಇರೋರು ವ್ಯಾಕ್ಸಿನ್ ಪಡೆಯಿರಿ, ತಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ಕ್ರೌಡ್ ಇರೋ ಜಾಗಗಳಿಗೆ ಹೋಗೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ಯುರೋಪ್ನಲ್ಲಿ ಇಸ್ಲಾಂಗೆ ಅವಕಾಶ ಇಲ್ಲ ಅಂತ ಇಟಲಿ ಅನ್ನೋ ಒಂದು ಪವರ್ಫುಲ್ ಕಂಟ್ರಿಯ ಪ್ರಧಾನಿ ಜಾರ್ಜಿಯಾ Meloni ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ Meloni ಹೇಳಿ? ಮೊನ್ನೆ ಮೊನ್ನೆ ಮೆಲಡಿ ಅಂತ ಹೇಳಿ ಮೋದಿದು ಮತ್ತೆ ಅವ್ರದ್ದು ಫೋಟೋ ಹಾಕೊಂಡಿದ್ರಲ್ಲ, Meloni ಪ್ಲಸ್ ಮೋದಿ ಕಂಬೈನ್ ಮಾಡಿ ಮೆಲಡಿ ಅಂತ ಹೇಳಿ ಫೋಟೋ ಹಾಕಿದ್ರಲ್ಲ, ಅದಾದ್ಮೇಲೆ ಇವರು ಜಾರ್ಜಿಯಾ ಮೆಲಡಿ ಅಂತಾನೆ ಫೇಮಸ್. ಇವರು ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರೋಮ್ನಲ್ಲಿ ಪ್ರೋಗ್ರಾಮ್ ಒಂದರಲ್ಲಿ ಮಾತನಾಡಿರೋ ಮೆಲಡಿ ಅಥವಾ Meloni, ಶರಿಯಾ ಕಾನೂನು ಜಾರಿ ಇರೋ ಸೌದಿ ಅರೇಬಿಯಾದಿಂದ ಇಟಲಿಯ ಇಸ್ಲಾಂ ಸಾಂಸ್ಕೃತಿಕ ಕೇಂದ್ರಗಳಿಗೆ ದುಡ್ಡು ಹರಿದು ಬರ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ನಮಗೂ ಇಸ್ಲಾಂ ಸಂಸ್ಕೃತಿಯ ಮೌಲ್ಯಗಳಿಗೂ ಬಹಳ ವ್ಯತ್ಯಾಸ ಇದೆ. ಯುರೋಪ್ನಲ್ಲಿ ನಾವು ಇಸ್ಲಾಂ ಕಲ್ಚರ್ ಜೊತೆಗೆ ಹೊಂದಿಕೊಳ್ಳೋದು ಪ್ರಾಬ್ಲಮ್ಯಾಟಿಕ್ ಇದೆ. ಹೀಗಾಗಿ ಯುರೋಪ್ನಲ್ಲಿ ಇಸ್ಲಾಂಗೆ ಜಾಗ ಇಲ್ಲ ಅಂತ ಓಪನ್ ಆಗಿ ಇಟಲಿಯ ಪ್ರಧಾನಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮುಸ್ಲಿಂ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಬ್ರಿಟನ್ ಪ್ರಧಾನಿ ರಿಷಿ ಸುನಾಕ್ ಕೂಡ, ಇವರು ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್, ಯುರೋಪ್ನಲ್ಲಿ ಹೆಚ್ಚುತ್ತಾ ಇರೋ ವಲಸಿಗರ ಸಮಸ್ಯೆಗೆ ಕಡಿವಾಣ ಹಾಕಬೇಕು, ಇಲ್ಲದೆ ಹೋದರೆ ಮುಂದೆ ಯುರೋಪ್ನ ಕೆಲ ಪ್ರದೇಶಗಳನ್ನು ಅವರೇ ಪೂರ್ತಿ ಆಕ್ರಮಿಸಿ ಬಿಡ್ತಾರೆ ಅಂತ ಇವರು ಕೂಡ ಅದೇ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೇಕು ಅಂತಲೇ ಅವರು ನಮ್ಮ ಸಮಾಜದಲ್ಲಿ ಅಶಾಂತಿ ಮೂಡಿಸೋಕೆ ಜನರನ್ನ ನಮ್ಮ ಹತ್ರ ಓಡಿಸ್ತಾ ಇದ್ದಾರೆ. ಈ ಸಮಸ್ಯೆನ ನಾವು ಈಗಲೇ ಮಟ್ಟ ಹಾಕಬೇಕು, ಇಲ್ಲದೆ ಹೋದರೆ ಮುಂದೆ ವಲಸಿಗರ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಸುನಾಕ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರು ಉತ್ತರ ಆಫ್ರಿಕಾದಲ್ಲಿ ಒಂದಷ್ಟು ಮುಸ್ಲಿಂ ರಾಷ್ಟ್ರಗಳಿದಾವಲ್ಲ, ಅಲ್ಲಿಂದ ಬೋಟು ಸಣ್ಣ ಸಣ್ಣ ನೌಕೆಗಳನ್ನು ಏರಿ ಯುರೋಪ್ ಕಡೆಗೆ ಸಮುದ್ರ ಮಾರ್ಗವಾಗಿ ವಲಸಿಗರು ತುಂಬ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಿದ್ದಾರೆ. ಅವರನ್ನ ಮೈಂಡಲ್ಲಿ ಇಟ್ಕೊಂಡು ಈ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಟೆಸ್ಲಾ CEO Elon Musk ಮಾತನಾಡಿ, ಇಟಲಿಯ ಕಲ್ಚರ್ಗೆ ಅದರದೇ ಆದ ವಿಶೇಷತೆ ಇದೆ, ಯುರೋಪ್ನ ಸಂಸ್ಕೃತಿಗಳೆಲ್ಲವನ್ನ ಕಾಪಾಡೋದು ಇಂಪಾರ್ಟೆಂಟ್ ಆಗಿದೆ ಅಂತ ಎಲಾನ್ ಮಸ್ಕ್ ಕೂಡ ಡೈರೆಕ್ಟ್ ಆಗಿ ಅವರು ಮುಸ್ಲಿಂ ವಿರೋಧಿ ಹೇಳಿಕೆಯನ್ನು ಕೊಟ್ಟಿಲ್ಲ, ಆದರೆ ಅವರಿಬ್ಬರ ಹೇಳಿಕೆಗೆ ಸಪೋರ್ಟಿವ್ ಆಗಿ ಹೇಳಿಕೆ ಕೊಡೋ ಥರ ಎಲಾನ್ ಮಸ್ಕ್ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹೊಸದಾಗಿ ನೆದರ್ಲ್ಯಾಂಡ್ ಪ್ರಧಾನಿಯಾಗಿ ಸೆಲೆಕ್ಟ್ ಆದ Geert Wilders ಇದೀಗ ತಾವು ಎಲೆಕ್ಷನ್ ಅಲ್ಲಿ ಗೆದ್ದಿರೋ ಜೋಶ್ನಲ್ಲಿ ನಾನು ಭಾರತದ ಹಿಂದೂಗಳಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಾಂಗ್ಲಾ ಪಾಕಿಸ್ತಾನದಲ್ಲಿರೋ ಹಿಂದೂಗಳಿಗೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನವೆಂಬರ್ನಲ್ಲಿ ನಡೆದಿದ್ದಂತಹ ನೆದರ್ಲ್ಯಾಂಡ್ ಸಾರ್ವತ್ರಿಕ ಚುನಾವಣೆಯ ರಿಸಲ್ಟ್ ಹೊರಬಿದ್ದಿರೋ ಬೆನ್ನಲ್ಲೇ Geert Wilders ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ನೆದರ್ಲ್ಯಾಂಡ್ ಎಲೆಕ್ಷನ್ ಅಲ್ಲಿ ಗೆದ್ದಿರೋದಕ್ಕೆ ಜಗತ್ತಿನ ಬೇರೆ ಬೇರೆ ಕಡೆಯಿಂದ ವಿಶ್ ಮಾಡ್ತಿದ್ದಾರೆ, ಅವರಿಗೆಲ್ಲ ಧನ್ಯವಾದ. ಈ ರೀತಿ ನನಗೆ ಶುಭ ಕೋರ್ತಾ ಹೆಚ್ಚಿನ ಮೆಸೇಜಸ್ ಭಾರತದಿಂದ ಬರ್ತಾ ಇದೆ. ನಾನು ಯಾವಾಗಲೂ ಹಿಂದೂಗಳಿಗೆ ಸಪೋರ್ಟ್ ಮಾಡ್ತೀನಿ. ಕೇವಲ ಹಿಂದೂ ಆಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಬಾಂಗ್ಲಾದೇಶದಲ್ಲಿ, ಪಾಕಿಸ್ತಾನದಲ್ಲಿ ಅವ್ರ ಮೇಲೆ ದಾಳಿ ಮಾಡಿದ್ರೆ ನಾನು ಅಲ್ಲಿರೋ ಹಿಂದೂಗಳ ಪರವಾಗಿ ಸಪೋರ್ಟ್ ಮಾಡ್ತೀನಿ ಅಂತ ಈ ನೆದರ್ಲ್ಯಾಂಡ್ ಪ್ರಧಾನಿ ಬರ್ಕೊಂಡಿದ್ದಾರೆ. ಅಂದ ಹಾಗೆ ಈ Geert Wilders ಈ ಮೊದಲಿಂದಲೂ ಮುಸ್ಲಿಮರ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾನೆ ಬಂದಿದ್ರು. ನೂಪುರ್ ಶರ್ಮಾ ಅವರ ಹೇಳಿಕೆ ಇತ್ತಲ್ಲ ಪ್ರಾಫೆಟ್ ಅವರಿಗೆ ಸಂಬಂಧಪಟ್ಟ ಹಾಗೆ, ಆ ಸಂದರ್ಭದಲ್ಲಿ ನೂಪುರ್ ಶರ್ಮಾಗೆ ಇವರು ಅವಾಗಿನ್ನೂ PM ಏನೋ ಆಗಿರಲಿಲ್ಲ, ರಾಜಕಾರಣಿ ಅಷ್ಟೇ ಆಗಿದ್ರು. ಅಲ್ಲಿಂದಲೇ ಸಪೋರ್ಟ್ ಮಾಡಿದ್ರು. ನಾನು ಸಪೋರ್ಟ್ ಮಾಡ್ತೀನಿ ನೂಪುರ್ ಶರ್ಮಾ ಹೇಳಿಕೆ ಅಂತ ಇವರು ಅವಾಗ ಬೆಂಬಲಿಸಿದ್ರು. Gaza ದಲ್ಲಿ ಹಮಸ್ಗೆ ಸೇರಿದ ಇದುವರೆಗಿನ ದೊಡ್ಡ ಗಾತ್ರದ ಸುರಂಗ ಮಾರ್ಗ Israel ಕಣ್ಣಿಗೆ ಬಿದ್ದಿದೆ. ಈ ಬಗ್ಗೆ ಮಾತನಾಡಿರೋ Israel ಸೇನೆ, ಎರೆಸ್ ಬಾರ್ಡರ್ ಕ್ರಾಸಿಂಗ್ ಹತ್ತಿರ ಸಿಕ್ಕಾಪಟ್ಟೆ ದೊಡ್ಡದಾಗಿರೋ ಹಮಸ್ಗೆ ಸೇರಿದ ಸುರಂಗ ಮಾರ್ಗವನ್ನ ಪತ್ತೆ ಮಾಡಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ದೊಡ್ಡದಿದೆ ಅಂದ್ರೆ ಚಿಕ್ಕ ಪುಟ್ಟ ವಾಹನಗಳು ಕೂಡ ಈ ಸುರಂಗ ಮಾರ್ಗದ ಒಳಗೆ ಹೋಗಬಹುದು. ಈ Tunnel ನಿರ್ಮಾಣ ಮಾಡೋಕೆ ಬಹಳಷ್ಟು ಟೈಮ್ ಬೇಕಾಗುತ್ತೆ, ಕೋಟಿಗಟ್ಟಲೆ ದುಡ್ಡು ಖರ್ಚಾಗಿರುತ್ತೆ. ಇದರ ಒಳಗಡೆ ರೈಲ್ವೆ ಹಳಿ ಇದೆ, ಎಲೆಕ್ಟ್ರಿಸಿಟಿ, ಡ್ರೈನೇಜ್ ಸಿಸ್ಟಮ್ ಮತ್ತು ಕಮ್ಯುನಿಕೇಷನ್ ನೆಟ್ವರ್ಕ್ನಂತಹ ಫೆಸಿಲಿಟಿ ಕೂಡ ಇದೆ. ಈ ಬೃಹತ್ Tunnel ಸಿಸ್ಟಮ್ನಲ್ಲಿ ಬೇರೆ ರೀತಿಯ ಕೆಲಸಗಳನ್ನು ಕೂಡ ಮಾಡಲಾಗುತ್ತೆ. ಸುಮಾರು 4 ಕಿಲೋಮೀಟರ್ನಷ್ಟು ಉದ್ದ ಇದೆ. ಅಲ್ಲದೆ ಎರೆಸ್ ಬಾರ್ಡರ್ ಕ್ರಾಸಿಂಗ್ನಿಂದ ಕೇವಲ 400 ಮೀಟರ್ ದೂರದಲ್ಲಿ ಈ Tunnel ನ ಎಂಟ್ರೆನ್ಸ್ ಇದೆ.
ಜೊತೆಗೆ ಹಮಸ್ ನಾಯಕ ಯಾಹ್ಯಾ ಸಿನ್ವರ್, ಆತನ ಸಹೋದರ ಮಹಮ್ಮದ್ ಸಿನ್ವರ್ ಮತ್ತು ಹಮಸ್ನ ಖಾನ್ ಯೂನಿಸ್ ಸೇನಾ ತುಕಡಿಯ ಕಮಾಂಡರ್ ಈ Tunnel ಸಿಸ್ಟಮ್ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅಂತ ಹೇಳಿದ್ದಾರೆ. ಈ Tunnel ಒಳಗಡೆ ಹಮಸ್ ಸ್ಟೋರ್ ಮಾಡಿರೋ ಶಸ್ತ್ರಾಸ್ತ್ರಗಳು ದೊಡ್ಡ ಸಂಖ್ಯೆಯಲ್ಲಿ ಸಿಕ್ಕಿವೆ ಅಂತ ಕೂಡ Israel ಸೇನೆ ಮಾಹಿತಿ ಕೊಟ್ಟಿದೆ. ಮತ್ತೊಂದು ಕಡೆ Israel ಮೊತ್ತ ಮೊದಲ ಬಾರಿಗೆ ಡಿಸೆಂಬರ್ 17ನೇ ತಾರೀಕು Gaza ಜನರಿಗೆ ಮಾನವೀಯ ನೆರವು ಕೊಡೋಕೆ ತನ್ನ ಬಾರ್ಡರ್ ಅನ್ನ ಓಪನ್ ಮಾಡಿದೆ. ಆದರೆ ಪ್ಯಾಲೆಸ್ತೇನಿಗಳ ಪ್ರದೇಶಗಳ ಮೇಲೆ ದಾಳಿ ಮಾಡೋದನ್ನ Israel ಜಾಸ್ತಿ ಮಾಡ್ತಿದೆ. ಯಾಕಂದ್ರೆ ಈ ರೀತಿ ಮಾಡಿದ್ರೆ ಮತ್ತೆ Gaza ದಲ್ಲಿ ಹಮಸ್ ಮುಷ್ಟಿಯಲ್ಲಿರೋ ಒತ್ತೆಯಾಳುಗಳ ರಕ್ಷಣೆ ಮಾಡೋಕೆ ಸಾಧ್ಯ ಅಂತ Israel ಬಲವಾಗಿ ನಂಬಿದೆ. ಈ ಬಗ್ಗೆ ಮಾತನಾಡಿರೋ Israel ಸೇನಾ ವಕ್ತಾರ, ಹಮಸ್ಗಳನ್ನ ನಾಶ ಮಾಡೋದೇ ನಮ್ಮ ಗುರಿ ಅಂತ ಹೇಳ್ಕೊಂಡಿದ್ದಾರೆ. ಹೊಸ ಕದನ ವಿರಾಮದ ಡೀಲ್ ಮಾಡೋಕೆ Israel ಮತ್ತು ಹಮಸ್ ರೆಡಿ ಇದ್ದಾರೆ ಅಂತ ಈಜಿಪ್ಟ್ನ ಭದ್ರತಾ ಪಡೆಗಳ ಮೂಲಗಳು ಮಾಹಿತಿಯನ್ನು ಕೊಟ್ಟಿವೆ. ಇತ್ತೀಚೆಗೆ ತಾನೇ NATO ಒಕ್ಕೂಟವನ್ನ ಸೇರಿದ Finland ಗೆ Putin ವಾರ್ನಿಂಗ್ ಕೊಟ್ಟಿದ್ದಾರೆ. ಯುರೋಪ್ನ ಉತ್ತರದ ತುದಿಯಲ್ಲಿರೋ Finland ಇದೇ ವರ್ಷದ ಏಪ್ರಿಲ್ನಲ್ಲಿ NATO ಒಕ್ಕೂಟಕ್ಕೆ ಸೇರಿದೆ. ಇದೇ ವಿಚಾರವಾಗಿ ಮಾತನಾಡಿರೋ Putin, Finland ಗೆ ಈಗ ಹೊಸ ಸಮಸ್ಯೆಗಳು ಶುರುವಾಗಿವೆ. NATO ಸೇರಿರೋ ಯಾವ ದೇಶಗಳ ಜೊತೆಗೂ ವ್ಯವಹಾರ ಮಾಡೋ ಇಂಟ್ರೆಸ್ಟ್ ನಮಗೆ ಇಲ್ಲ. Finland ಬಾರ್ಡರ್ನಲ್ಲಿ ಲೆನಿನ್ಗ್ರಾಡ್ ಮಿಲಿಟರಿ ಪ್ರಾಂತ್ಯವನ್ನು ಅಭಿವೃದ್ಧಿ ಮಾಡಿ ನಮ್ಮ ಸೇನಾ ಪಡೆಗಳನ್ನು ನಿಯೋಜನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಹಿಂದೆ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಯುಕ್ರೇನ್ ಬಿಕ್ಕಟ್ಟು ಮುಗಿದ ಮೇಲೆ ರಷ್ಯಾ ಸುಮ್ಮನಿರಲ್ಲ, ಇನ್ನಿತರ NATO ದೇಶಗಳ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ರು. ಈ ಹೇಳಿಕೆಯನ್ನು ಅಲ್ಲಗಳೆದಿರೋ Putin ಇದು ನಾನ್ ಸೆನ್ಸ್ ಹೇಳಿಕೆ ಅಂತ ಹೇಳಿದ್ದಾರೆ. ಅಲ್ಲದೆ NATO ದೇಶಗಳ ಜೊತೆಗೆ ನಮಗೆ ಯಾವುದೇ ಗಡಿ ಸಮಸ್ಯೆ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ರ ಮೋಟಾರ್ ಕೇಡ್ ಅಂದ್ರೆ ಬೆಂಗಾವಲು ವಾಹನಗಳ ಸಾಲಿಗೆ ಕಾರೊಂದು ಡಿಕ್ಕಿ ಹೊಡೆದಿರೋ ಘಟನೆ ಅಮೆರಿಕದ ವೆಲ್ಮಿಂಗ್ಟನ್ ನಲ್ಲಿ ಆಗಿದೆ. ಜೋ ಬೈಡೆನ್ ತಮ್ಮ ಡೆಮೊಕ್ರೆಟಿಕ್ ಸದಸ್ಯರೊಬ್ಬರ ಎಲೆಕ್ಷನ್ ಕ್ಯಾಂಪೇನ್ ಮುಗಿಸಿ ತಮ್ಮ ಕಾರ್ನ ಕಡೆಗೆ ವಾಪಸ್ ಆಗ್ತಿದ್ದ ಟೈಮ್ನಲ್ಲಿ ಈ ಘಟನೆಯಾಗಿದೆ. ಇದರಿಂದ ಪ್ರೆಸಿಡೆಂಟ್ ಬೈಡೆನ್ ಹಾಗೂ ಪತ್ನಿ ಜಿಲ್ಗೆ ಯಾವುದೇ ಹಾನಿಯಾಗಿಲ್ಲ. ಬೈಡೆನ್ ಪಾಸ್ ಆಗೋ ಸಲುವಾಗಿ ಪ್ರಚಾರದ ಹೆಡ್ ಕ್ವಾರ್ಟರ್ ಇದ್ದ ರಸ್ತೆಗೆ ಅಡ್ಡಲಾಗಿ ಭದ್ರತಾ ಪಡೆಗಳ ಕಾರನ್ನ ಇಡಲಾಗಿತ್ತು. ಆದರೆ ವ್ಯಕ್ತಿಯೊಬ್ಬ ರಸ್ತೆಗೆ ಬರೋ ಸಲುವಾಗಿ ಅಡ್ಡ ನಿಲ್ಲಿಸಿದ್ದ ಕಾರನ್ನ ಪಕ್ಕದ ಸಂದಿಯಲ್ಲಿ ನುಗ್ಗೋಕೆ ಪ್ರಯತ್ನ ಪಟ್ಟಿದ್ದಾನೆ. ಅಡ್ಡ ನಿಂತಿದ್ದ SUVಗೆ ತನ್ನ ಕಾರನ್ನ ತಾಕ್ಸಿದ್ದಾನೆ. ಕೂಡಲೇ ಆತನ ಕಾರನ್ನ ಸುತ್ತುವರಿದ ಶಸ್ತ್ರಸಜ್ಜಿತ ರಕ್ಷಣಾ ಪಡೆಗಳು ಆತನನ್ನ ಬಂಧಿಸಿದ್ದಾರೆ. ಅಲ್ಲದೆ ಆತನ ಕಾರನ್ನ ವಶಕ್ಕೆ ಪಡೆದು ತನಿಖೆ ನಡೆಸಲಾಗ್ತಾ ಇದೆ ಅಂತ ಮಾಹಿತಿ ಬಂದಿದೆ. ಬಾಂಗ್ಲಾದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತೀನಿ ಅಂತ ಪ್ರಧಾನಿ ಶೇಖ್ ಹಸೀನಾ ಎಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದಾರೆ ಅಂದ್ರೆ, ಇದೀಗ 26 ಸೀಟ್ಗಳನ್ನ ಪ್ರತಿಪಕ್ಷಗಳಿಗೆ ಬಿಟ್ಕೊಡಕ್ಕೆ ನಾನಿಲ್ಲ, ನೀವೇ ಗೆದ್ಕೊಂಡ್ಬಿಡಿ, ಇದನ್ನ ಫ್ರೀ ಅಂತ ಹೇಳಿ ಬಿಟ್ಬಿಟ್ಟಿದ್ದಾರೆ. ಜನವರಿ 7ನೇ ತಾರೀಕು ಬಾಂಗ್ಲಾದ 300 ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತೆ. ಆದರೆ ಪ್ರಮುಖ ಪ್ರತಿಪಕ್ಷವಾಗಿರೋ ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ BNP ಇದರ ರಿಸಲ್ಟ್ ಏನು ಬರುತ್ತೆ ಅಂತ ನಮಗೆ ಆಲ್ರೆಡಿ ಗೊತ್ತು. ಶೇಖ್ ಹಸೀನಾ ರಾಜೀನಾಮೆ ಕೊಟ್ಟು ನ್ಯೂಟ್ರಲ್ ಸರ್ಕಾರದಲ್ಲಿ ಇರೋ ಟೈಮ್ನಲ್ಲಿ ಎಲೆಕ್ಷನ್ ನಡೀಲಿ, ಇಲ್ಲಾಂದ್ರೆ ನಾವು ಕಂಟೆಸ್ಟ್ ಮಾಡಲ್ಲ ಅಂತ ಚುನಾವಣೆಯನ್ನು ಬಾಯ್ಕಾಟ್ ಮಾಡಿದರು. ಇದೀಗ ಮತ್ತೊಂದು ಪ್ರತಿಪಕ್ಷವಾಗಿರೋ ಜಾತೀಯ ಪಾರ್ಟಿ ಕೂಡ ಹೀಗೆ ನಾವು ಚುನಾವಣೆ ನಿಲ್ಲಲ್ಲ ಅಂತ ಹೇಳೋಕೆ ಶುರು ಮಾಡಿದ್ರು. ಈಗ ಇವರು ನಿಲ್ಲಿಲ್ಲ ಅಂದರೆ ಎದುರಾಳಿಗಳೇ ಇಲ್ಲದೆ ಚುನಾವಣೆಗೆ ಸ್ವಲ್ಪ ಅದರ ಮೊರಾಲಿಟಿ ಕಮ್ಮಿ ಆಗುತ್ತೆ ಅಂತ ಹೇಳಿ ಆಡಳಿತಾರೂಢ ಅವಾಮಿ ಲೀಗ್ 26 ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳಿಗೆ ನಾಮಪತ್ರ ವಾಪಸ್ ಪಡೀರಿ, ಯಾರು ಬೇಕಾದ್ರೂ ಗೆದ್ಕೊಳ್ಳಿ ಅದನ್ನ ಅಂತ ಹೇಳಿದೆ. ಅಲ್ಲದೆ ಇಲ್ಲಿ ಜಾತೀಯ ಪಕ್ಷಕ್ಕೆ ಕಂಟೆಸ್ಟ್ ಮಾಡಿ ಅಂತ ಹೇಳಿದೆ ಅವಾಮಿ ಲೀಗ್, ಶೇಖ್ ಹಸೀನಾರ ಪಾರ್ಟಿ. ಅಮೆಜಾನ್ CEO Jeff Bezos ಒಡೆತನದ ಬಾಹ್ಯಾಕಾಶ ಕಂಪನಿ ಬ್ಲೂ ಒರಿಜಿನ್ ಬಹಳ ಗ್ಯಾಪ್ ಆದಮೇಲೆ ಮತ್ತೊಮ್ಮೆ ತನ್ನ ಬಿಗ್ ಶೆಫರ್ಡ್ ರಾಕೆಟ್ ಅನ್ನು ಸೋಮವಾರ ಲಾಂಚ್ ಮಾಡೋಕೆ ಸಜ್ಜಾಗಿದೆ. ಸ್ಪೇಸ್ ಟೂರಿಸಂನ ಮಹದಾಸೆಯೊಂದಿಗೆ 2022 ಸೆಪ್ಟೆಂಬರ್ನಲ್ಲಿ ಲಾಂಚ್ ಮಾಡಿದಾಗ ಉಡಾವಣಾ ಹಂತದಲ್ಲಿ ಫೇಲ್ ಆಗಿತ್ತು. ನಿರೀಕ್ಷೆಗೂ ಮೀರಿದ ಎಂಜಿನ್ ತಾಪಮಾನದಿಂದ ರಾಕೆಟ್ನ ಬೂಸ್ಟರ್ ಪತನ ಆಗಿತ್ತು. ವೈಜ್ಞಾನಿಕ ಉಪಕರಣಗಳಿದ್ದ ಕ್ಯಾಪ್ಸೂಲ್ ಪ್ಯಾರಾಚೂಟ್ ಸಹಾಯದಿಂದ ಲ್ಯಾಂಡ್ ಆಗಿತ್ತು. ಈ ಬೆನ್ನಲ್ಲೇ ಬ್ಲೂ ಆರಿಜಿನ್ನ ಸ್ಪೇಸ್ ಟೂರಿಸಂಗೆ ದೊಡ್ಡ ಪೆಟ್ಟು ಬಿದ್ದಿತ್ತು. ಈ ಘಟನೆ ಬಗ್ಗೆ ಅಮೆರಿಕದ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ತನಿಖೆ ನಡೆಸಿ ದೋಷಗಳನ್ನು ಸರಿಪಡಿಸುವಂತೆ ಹೇಳಿತ್ತು. ಇದೀಗ ಹಲವು ಬದಲಾವಣೆಗಳೊಂದಿಗೆ ಮತ್ತೊಮ್ಮೆ NS-24 ಅನ್ನೋ ಮಿಷನ್ನಲ್ಲಿ ಬಿಗ್ ಶೆಫರ್ಡ್ ರಾಕೆಟ್ ಲಾಂಚ್ ಆಗ್ತಾ ಇದೆ. ನಾಸಾ ಸಹಯೋಗದಲ್ಲಿ ತಯಾರಾಗಿರುವ ಹಲವು ಡಿವೈಸ್ಗಳನ್ನು ಹೊತ್ತು ಈ ರಾಕೆಟ್ ಹಾರುತ್ತೆ. ಸ್ಪೇಸ್ ಟೂರಿಸಂ ಯೋಜನೆಯಲ್ಲಿ ಬ್ಲೂ ಆರಿಜಿನ್ ಇದುವರೆಗೆ ಜೆಫ್ ಬೆಜೋಸ್ ಸೇರಿ 31 ಮಂದಿಯನ್ನ ಸ್ಪೇಸ್ಗೆ ಕರ್ಕೊಂಡು ಹೋಗಿ ಸಾಬೀತು ಮಾಡಿ ತೋರಿಸಿದೆ. 2021ರ ಜುಲೈನ ಮೊದಲ ಫ್ಲೈಟ್ನಲ್ಲಿ ಜೆಫ್ ಬೆಜೋಸ್ ಪ್ರಯಾಣ ಮಾಡಿದರು. 2022ರ ಆಗಸ್ಟ್ ವೇಳೆಗೆ ಒಟ್ಟು 6 ಮಾನವ ಸಹಿತ ಫ್ಲೈಟ್ಗಳಲ್ಲಿ 31ಕ್ಕೂ ಅಧಿಕ ಜನರಿಗೆ ಬಾಹ್ಯಾಕಾಶದ ದರ್ಶನ ಮಾಡಿಸಿದೆ. ಬ್ಲೂ ಆರಿಜಿನ್ನ ನ್ಯೂ ಶೆಫರ್ಡ್ 4 ರಾಕೆಟ್ ಈ ಎಲ್ಲ ಟ್ರಿಪ್ಗಳಲ್ಲಿ ಭಾಗಿಯಾಗಿತ್ತು. ಅಲ್ಲದೆ ಬ್ಲೂ ಆರಿಜಿನ್ನ ಎಲ್ಲ ರಾಕೆಟ್ಗಳು ಮರುಬಳಕೆ ಆಗುವಂಥ ರಾಕೆಟ್ಗಳಾಗಿವೆ. ಹೇಗೆ ಲಾಂಚ್ ಆಗುತ್ತೋ ಅದೇ ರೀತಿ ವರ್ಟಿಕಲ್ ಆಗಿ ಬಂದು ಲ್ಯಾಂಡ್ ಆಗೋ ಸಾಮರ್ಥ್ಯ ಹೊಂದಿವೆ. ಇನ್ನು ಇದೇ ಸಂಸ್ಥೆ ಮುಂದಿನ ವರ್ಷ ತನ್ನ ಹೊಸ ರಾಕೆಟ್ ನ್ಯೂ ಗ್ಲೆನ್ ಅನ್ನ ಪರೀಕ್ಷೆ ಮಾಡುತ್ತೆ. ಅಂದಹಾಗೆ ಬ್ಲೂ ಆರಿಜಿನ್ ಹಾಗೂ ಬ್ರಿಟನ್ ಬಿಲಿಯನಿಯರ್ ರಿಚರ್ಡ್ ಬ್ರಾನ್ಸನ್ ಒಡೆತನದ ವರ್ಜಿನ್ ಗ್ಯಾಲಾಕ್ಟಿಕ್ ನಡುವೆ ಸ್ಪೇಸ್ ಟೂರಿಸಂ ರೇಸ್ ಇದೆ. ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ ಕೂಡ ಹೆಚ್ಚು ಕಮ್ಮಿ ಇದೇ ರೀತಿ ರೇಸ್ನಲ್ಲಿದೆ. ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಬೆಂಬಲಿಗರ ವರ್ಚುವಲ್ ಮೀಟಿಂಗ್ನಿಂದಾಗಿ ಪಾಕ್ನ ಕೆಲ ಭಾಗಗಳಲ್ಲಿ ಬಹುತೇಕ ಸೋಷಿಯಲ್ ಮೀಡಿಯಾಗಳ ಸೇವೆ ಸ್ಟಾಪ್ ಮಾಡಲಾಗಿತ್ತು. ಇಮ್ರಾನ್ ಖಾನ್ ಅವರ ಪಾಕಿಸ್ತಾನ್ ತೆಹರಿಕೆ ಇನ್ಸಾಫ್ ಪಾರ್ಟಿ ಡಿಸೆಂಬರ್ 17ನೇ ತಾರೀಕು ನಡೆಸಿದ ವರ್ಚುವಲ್ ಜಲ್ಸಾ ಅಂದರೆ ವರ್ಚುವಲ್ ಮೀಟಿಂಗ್ ವೇಳೆ ಈ ರೀತಿ ಮಾಡಲಾಗಿದೆ. ಪಾಕ್ನಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ ಮತ್ತು ಯೂಟ್ಯೂಬ್ಗಳು ಆಕ್ಸೆಸ್ ಆಗದಂತೆ ಬ್ಲಾಕ್ ಮಾಡಲಾಗಿತ್ತು. ಪಾಕ್ನ ಲಾಹೋರ್, ಕರಾಚಿ ಮತ್ತು ಇಸ್ಲಾಮಾಬಾದ್ನ ಸೋಷಿಯಲ್ ಮೀಡಿಯಾ ಯೂಸರ್ಗಳಿಗೆ ಆಕ್ಸೆಸ್ ಸಿಗದೆ ಬ್ಲಾಕ್ ಮಾಡಲಾಗಿತ್ತು. ಅಲ್ಲದೆ ಈ ಸಮಯದಲ್ಲೇ ಇಂಟರ್ನೆಟ್ ಕೂಡ ಬ್ಲಾಕ್ ಮಾಡಿದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ ಯೂಸರ್ಸ್. ಅದ್ರ ಬಗ್ಗೆ ಪಾಕಿಸ್ತಾನ್ ಟೆಲಿಕಮ್ಯುನಿಕೇಷನ್ ಅಥಾರಿಟಿ ಮಾತ್ರ ಯಾವುದೇ ರೆಸ್ಪಾನ್ಸ್ ಕೊಟ್ಟಿಲ್ಲ. ಇಲ್ಲಿ ಇನ್ನೊಂದು ಕಾರಣವನ್ನು ಕೂಡ ಕೊಡಲಾಗ್ತಾ ಇದೆ. ಬರೀ PTIನ ವರ್ಚುವಲ್ ಮೀಟ್ ಅಷ್ಟೇ ಅಲ್ಲ, ದಾವೂದ್ ಇಬ್ರಾಹಿಂಗೆ ಏನೀಗ ಸೀರಿಯಸ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾನೆ ಅಂತ ಹೇಳಲಾಗ್ತಿದೆಯಲ್ಲ, ಯಾರೋ ವಿಷ ಹಾಕಿದ್ದಾರೆ ಅಂತೆಲ್ಲ ಸುದ್ದಿ ಬರ್ತಿದೆಯಲ್ಲ, ವಿಶೇಷ ವರದಿ ಪಬ್ಲಿಷ್ ಮಾಡಿದೀವಿ, ನೀವು ಅದನ್ನು ಚೆಕ್ ಮಾಡ್ಬೋದು, ಇವತ್ತೇ ಆಗಿದೆ. ಸೊ ಆ ಸುದ್ದಿ ಹೊರಗೆ ಹೋಗಬಾರ್ದು ಅಂತ ಕೂಡ ಹಿಂಗೆ ಮಾಡಿರ್ಬೋದು ಅಂತಲೂ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಏನೋ ಇದೇ ಪಾಕ್ನಲ್ಲಿ ಇತ್ತೀಚೆಗೆ ವಿಶ್ವದಲ್ಲಿ ಅತಿ ಹೆಚ್ಚು ವಾಯು ಮಾಲಿನ್ಯ ತುಂಬಿರೋ ನಗರಗಳ ಸಾಲಿಗೆ ಸೇರಿದ್ದ ಲಾಹೋರ್ನಲ್ಲಿ ಕಲುಷಿತ ಹೊಗೆಯಿಂದ ಹೊರಬರೋಕೆ ಲಾಹೋರ್ನಲ್ಲಿ ಕೃತಕ ಮಳೆಯ ಪ್ರಯೋಗ ಮಾಡಿದ್ದಾರೆ. ಮೋಡ ಬಿತ್ತನೆ ಮಾಡಿ ಮಳೆಯನ್ನ ಸುರಿಸುವ ಪ್ರಯೋಗ ಇದು. ಲಾಹೋರ್ನ 10 ವಿವಿಧ ಪ್ರದೇಶಗಳಲ್ಲಿ ಮೋಡ ಬಿತ್ತನೆ ಮಾಡಲಾಗಿದೆ ಅಂತ ಪಂಜಾಬ್ ಪ್ರಾಂತ್ಯದ ಹಂಗಾಮಿ ಸಿಎಂ ಮೊಹಸಿನ್ ನಖ್ವಿ ಹೇಳಿದ್ದಾರೆ. ಇದರಿಂದ ಎಷ್ಟರ ಮಟ್ಟಿಗೆ ಹೊಗೆ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದು ಇನ್ನಷ್ಟೇ ಅದು ಸ್ಟಡೀಸ್ ರಿಸಲ್ಟ್ ಬಂದು ಪ್ರೂವ್ ಆಗಬೇಕು. ಆಮೇಲೆ ಸೋಮವಾರ ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಅಣ್ವಸ್ತ್ರ ಹೊತ್ತೊಯ್ಯಬಲ್ಲ ಭಾರಿ ಕ್ಷಿಪಣಿಯೊಂದನ್ನು ಪ್ರಯೋಗ ಮಾಡಿದ್ದಾರೆ. 15,000 ಕಿಲೋಮೀಟರ್ ರೇಂಜ್ ಇರೋ ಖಂಡಾಂತರ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಕೊರಿಯಾ ಟೆಸ್ಟ್ ಮಾಡಿದೆ. ಈ ಮಿಸೈಲ್ ಜಪಾನ್ಗೆ ಹೊಂದಿಕೊಂಡಂತಿರೋ ಪ್ಯಾಸಿಫಿಕ್ ಸಾಗರಕ್ಕೆ ಬಂದು ಬಿದ್ದಿದೆ ಅಂತ ಜಪಾನ್ ಹೇಳಿದೆ. ಅಲ್ಲದೆ ಇಡೀ ಅಮೆರಿಕ ಈ ಮಿಸೈಲ್ನ ರೇಂಜ್ನಲ್ಲಿ ಬರುತ್ತೆ ಅಂತ ಜಪಾನ್ ಹೇಳಿದೆ. ಲ್ಯಾಂಡ್ ಆಗೋಕ್ಕೂ ಮುಂಚೆ ಈ ಮಿಸೈಲ್ ಸುಮಾರು 1,000 ಕಿಲೋಮೀಟರ್ ದೂರ ಚಲಿಸಿದ್ದು, ಸುಮಾರು 6,000 ಕಿಲೋಮೀಟರ್ ಎತ್ತರ ಹಾರೋ ಸಾಮರ್ಥ್ಯವನ್ನು ಕೂಡ ಸಾಬೀತು ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ. ಜಲವತ್ ಚಂಡಮಾರುತದಿಂದ ದಕ್ಷಿಣ ಫಿಲಿಪೈನ್ಸ್ನಲ್ಲಿ ಜನಜೀವನ ತತ್ತರಿಸಿ ಹೋಗಿದೆ. ಪ್ರವಾಹ ಮತ್ತು ಭೂಕುಸಿತ ಉಂಟಾಗೋ ಭೀತಿಯಿಂದ ಸಾವಿರಾರು ಜನರಿಗೆ ಜಾಗ ಖಾಲಿ ಮಾಡುವಂತೆ ಅಲ್ಲಿನ ಸರ್ಕಾರ ಸೂಚನೆ ಕೊಟ್ಟಿದೆ. ಇಲ್ಲಿನ ಮಂಡನಾವೋ ದ್ವೀಪದ ದಕ್ಷಿಣ ಭಾಗದಲ್ಲಿ ಇಂದು ಬೆಳಗ್ಗೆ ಭೂಕುಸಿತ ವರದಿಯಾಗಿದೆ. ಈ ಬಗ್ಗೆ ರಕ್ಷಣಾ ಏಜೆನ್ಸಿಗಳು ಹೇಳಿದ್ದು, ಸದ್ಯ ಯಾವುದೇ ಪ್ರಾಣಹಾನಿ ಮತ್ತು ನಷ್ಟ ಉಂಟಾಗಿಲ್ಲ. ಆದರೆ ಮಿಂಡನಾವೋದ ಪೂರ್ವ ಮತ್ತು ಉತ್ತರ ಭಾಗದಲ್ಲಿರೋ 11,729 ನಿವಾಸಿಗಳನ್ನ ಸ್ಥಳಾಂತರ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಆಸ್ಟ್ರೇಲಿಯಾದಲ್ಲೂ ಕೂಡ ಇದೇ ಪರಿಸ್ಥಿತಿಯನ್ನು ಜನರು ಫೇಸ್ ಮಾಡ್ತಿದ್ದಾರೆ. ಆಸ್ಟ್ರೇಲಿಯಾದ ಈಶಾನ್ಯ ಭಾಗದಲ್ಲಿ ಭಾರಿ ಮಳೆ ಸುರಿದು ರಾದ್ಧಾಂತ ಆಗಿದೆ. ಪ್ರವಾಹಕ್ಕೆ ಸಿಕ್ಕಿಬಿದ್ದ ನಿವಾಸಿಗಳು ಆಸ್ಪತ್ರೆಗಳಲ್ಲೆಲ್ಲ ಆಶ್ರಯ ಪಡಿತಾ ಇದ್ದಾರೆ. 200ಕ್ಕೂ ಅಧಿಕ ಜನರನ್ನ ರಾತ್ರೋರಾತ್ರಿ ಸ್ಥಳಾಂತರ ಮಾಡಲಾಗಿದೆ. ಜೊತೆಗೆ ಪ್ರವಾಹದಿಂದ ತತ್ತರಿಸಿದ ಪ್ರದೇಶಗಳಿಗೆ ಹೆಲ್ಪ್ ಮಾಡೋಕೆ ಸೇನಾ ಹೆಲಿಕಾಪ್ಟರ್ಗಳನ್ನು ಕಳಿಸಲಾಗಿದೆ. ಕಳೆದ ವಾರವಷ್ಟೇ ಆಸ್ಟ್ರೇಲಿಯಾದ ಕ್ವೀನ್ಸ್ಲ್ಯಾಂಡ್ಗೆ ಜಾಸ್ಪರ್ ಚಂಡಮಾರುತ ಅಪ್ಪಳಿಸಿದ ಪರಿಣಾಮ ಆವಾಗಲೂ ಭಾರಿ ಪ್ರವಾಹ ಉಂಟಾಗಿತ್ತು. ಇದರ ಬೆನ್ನಲ್ಲೇ ಜಲಾವತ್ ಚಂಡಮಾರುತ ಕೂಡ ತೊಂದರೆ ಕೊಡ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.